Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ನಾವು ಗಣೇಶನ ವಿಸರ್ಜನೆ ಮಾಡಿದಂಥ ವ್ಲಾಗ್ ಇತ್ತು. ಸೊ ಇದು ಲಾಸ್ಟ್ ಟೈಮು ಜೆ ಪಿ ಪಾರ್ಕಲ್ಲಿ ಗಣೇಶ ಇಟ್ಟಿದ್ದಾರೆ ಅಂತ ಹೇಳಿದೆ ನೋಡಿ, ಅಲ್ಲಿ ಇನ್ನೂ ಬಿಟ್ಟಿರಲಿಲ್ಲ. ಸೊ ಅಲ್ಲಿ ಹೋಗಿದ್ವಿ. ಲಾಸ್ಟ್ ಟೈಮ್ ನಾನು ವೀಡಿಯೋ ಶೇರ್ ಮಾಡಿದ್ದೆ, ಬಟ್ ಅದು ಫೋಟೋಸ್ ಆಗಿ ಕನ್ವರ್ಟ್ ಆಗಿ ಅಪ್ಲೋಡ್ ಆಗಿದೆ. ಏನಕ್ಕೆ ಹಂಗಾಯಿತು ಅಂತ ಗೊತ್ತಿಲ್ಲ ನನಗೆ. ಸ್ವಲ್ಪ ದಿವಸದಿಂದ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗೆ ವ್ಯೂಸ್ ಅಷ್ಟು ಬರ್ತಾಯಿಲ್ಲ ಅನ್ನೋ ಕಾರಣಕ್ಕೆ ಏನೂ ನನಗೆ ವೀಡಿಯೋಸ್ ಮಾಡೋ ಮನಸ್ಸೇ ಇಲ್ಲ. ಸೊ ಹೇಗೂ ಗಣೇಶನ ವೀಡಿಯೋ ಎಲ್ಲ ಇಟ್ಕೊಂಡಿದ್ದೆ ನೋಡಿ, ಅದನ್ನೇ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ ಬಂದುಬಿಟ್ಟು ಫಿಫ್ತ್ ಡೇ ಆಫ್ ಗಣೇಶನ ನಾವು ಇಟ್ಟಿದ್ವಿ ನೋಡಿ. ಸೊ ಫಿಫ್ತ್ ಡೇ ಇದು. ಸೊ ಸ್ಯಾಟರ್ಡೇಯಿಂದ ವೆಡ್ನೆಸ್ಡೇ ನಾವು ವಿಸರ್ಜನೆ ಮಾಡಿದ್ದು. ನಾನು ಪ್ರಸಾದ ಕೂಡ ಮಾಡಿಟ್ಟಿದ್ದೆ, ಸುಂಡಲ್ I mean Kabul ಕಡಲೆ ಉಸ್ಲಿ ಮಾಡಿದ್ದೆ. ಸೊ ಇವಾಗ ಪೂ ವಿಸರ್ಜನೆ ಮಾಡೋಕ್ಕೆ ಮುಂಚೆ ಒಂದು ಸತಿ ಪೂಜೆ ಮಾಡಿಬಿಟ್ಟು ಪ್ರಸಾದ ಎಲ್ಲ ಇಟ್ಟ ಮೇಲೆ ಸಂಜೆ ಪೂಜೆ ಮಾಡ್ತೀವಲ್ಲ, ಅದು ಪೂಜೆ ಮಾಡ್ತಾಯಿದ್ದೀನಿ.
ಮೋರೆಯ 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 ಮೋರೆಯ.
ಈಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರಸಾದ ಮಾಡೋಕ್ಕೆ ಒಂದು ರೌಂಡ್ ಆಗಿದೆ ಅಂದರೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಪ್ರಸಾದ ಮಾಡೋ ವಿಡಿಯೋ ನಾನೇನು ಶೇರ್ ಮಾಡೋಕ್ಕಾಗಿಲ್ಲ. ಪ್ರೀವಿಯಸ್ ಡೇನೇ ಕಾಬೂಲ್ ಕಡಲೆ ಎಲ್ಲ ತಂದು ನೆನೆಸಿಟ್ಟಿದ್ದೆ. ಸೊ ನೆನ್ ಆ ಕಾಬೂಲ್ ಕಡಲೆ ಬಂದು ಇವಾಗ ಒನ್ ಕೆ ಜಿಗೆ ಟೂ ಹಂಡ್ರೆಡ್ ರುಪೀಸ್ ಆಗಿದೆ. ಸೊ ಎರಡು ಕೆ ಜಿ ತಂದು ನೆನೆಸಿಟ್ಟಿದ್ದೆ, I mean ಬೆಳಗ್ಗೆ ನೆನೆಸಿಟ್ಟಿದ್ದೆ. ಸೊ ಸಂಜೆಗೆ ಪ್ರಸಾದ ಮಾಡೋಣ ಅಂತ. ಸಂಜೆಗೆ ಪ್ರಸಾದಕ್ಕೆ ನಾನು ಕಾಯಿ ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ನಾನು ಕಾಬೂಲ್ ಕಡಲೆ ಉಸ್ಲಿನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಒಂದು ಕಡೆ ಅದು ಕೂಡ ವಿಸಿಲ್ ಬರ್ತಾಯಿದೆ. ಸೊ ಒಂದು ಚಿಕ್ಕ ಕುಕ್ಕರ್ ಇರೋದ್ರಿಂದ ಒಂದು ತ್ರೀ ಟೈಮ್ಸ್ ಕೊಡಬೇಕಾಯ್ತು ವಿಸಿಲು ನನಗೆ. ಈಗ ಪೂಜೆ ಎಲ್ಲ ಆಯಿತು, ಆರತಿ ಎಲ್ಲ ಆಯಿತು. ಸೊ ಎಷ್ಟು ನೋಡಿ ಗೇಮ್ ಆಡ್ಕೊಂಡು ಕೂತಿರ್ತಾನೆ ಯಾವಾಗ ನೋಡು, ಕರಿಬೇಕು ಪ್ರತಿಯೊಂದಕ್ಕೂ ಕೂಡ ಬಾ ಬಾ ಅಂತ. ನಮ್ಮ ಅಕ್ಕ ಕೂಡ ರೆಡಿ ಆಗಿದ್ದಾಳೆ, ನಮ್ಮ ಯಜಮಾನ್ರು ಕೂಡ ರೆಡಿ ಆಗಿದ್ದಾರೆ. ಸೊ ಇವಾಗ ಆರತಿ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗಬೇಕು. ಪ್ರತಿ ವರ್ಷ ಕೂಡ ನಾವು ಇದೇ ರೀತಿ ಮಾಡ್ತೀವಿ. ಅಂದರೆ ಫೈವ್ ಡೇಸು ತ್ರೀ ಡೇಸು ಇಡ್ತೀವಿ. ಕೆಲವರೆಲ್ಲ ಅದೇ ದಿವಸ ಬಿಡ್ತಾರೆ. ಬಟ್ ಗಣೇಶ ಅಂತ ತೊಗೊಂಡು ಬರ್ತೀವಲ್ಲ, ಅಟ್ಲೀಸ್ಟ್ ಒಂದು ಐದು ದಿವಸ ಕೂಡ ಇಟ್ಟಿಲ್ಲ ಅಂತಂದರೆ ಒಂಥರ ಮನ್ಸಿಗೆ ಬೇಜಾರಾದಂಗೆ ಆಗುತ್ತೆ. ಹಂಗಾಗಿ ಒಂದು ಫೈವ್ ಡೇಸ್ನ ಫೈವ್ ಡೇಸ್ ಆದರೂ ಇಟ್ಬಿಟ್ಟು ಸೊ ನಾವು ಪ್ರತಿ ದಿವಸ ನೈವೇದ್ಯ ಎರಡು ಹೊತ್ತು ಮಾಡ್ತೀವಿ. ಬೆಳಗ್ಗೆ ಸಂಜೆ ಏನಾದರೂ ಒಂದು ನೈವೇದ್ಯಕ್ಕೆ ಮಾಡಿ ಇಡ್ತೀನಿ. ಒಂದೊಂದು ಸತಿ ನಾನು ಬ್ರೇಕ್ಫಾಸ್ಟಿಗೂ ಆದಂಗೆ ಕೂಡ ಮಾಡ್ತೀನಿ, ಹಾಗೆ ನೈವೇದ್ಯ ಕೂಡ ಆಗಬೇಕು, ಆ ರೀತಿ ಮಾಡ್ತೀನಿ.
ಅಂದರೆ ಅವಲಕ್ಕಿ ಎಲ್ಲ ಮಾಡ್ತೀವಿ ನೋಡಿ, ಒಂದು ಸ್ವೀಟ್ ಅವಲಕ್ಕಿ, ಒಂದು ಖಾರ ಅವಲಕ್ಕಿ ಆ ಥರ ಮಾಡೋದು. ಒಂದು ಸತಿ ಕಾಬೂಲ್ ಕಡಲೆ ಮತ್ತು ಉಸ್ಲಿ ಈ ಥರದ್ದೇನಾದರೂ ಮಾಡಿ ಮಾಡಿ ಇಡೋದು. ಸಮ್ಟೈಮ್ಸ್ ಉಪ್ಪಿಟ್ಟು ಕೂಡ ಮಾಡಿಟ್ಟಿದ್ದೀನಿ ಗಣೇಶನಿಗೆ, ಅದೇ ಅದೇ ತಿಂದು ಬೇಜಾರಾಗಿರುತ್ತೆ ಅಂತ. ಸೊ ಇದಾದಮೇಲೆ ನಾವು ಗಣೇಶನ ಬಿಡೋಕ್ಕೆ ಹೋದ್ವಿ.
ಮೋರೆಯ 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 ಮೋರೆಯ. ಮಂಗಳಮೂರ್ತಿ ಗಣಮೂರ್ತಿ ಗಣಪತಿ ಪಪ್ಪ ಗಣಪತಿ ಪಪ್ಪ ಮಂಗಳಮೂರ್ತಿ ಗಣಪತಿ ಗಣಪತಿ ಪಪ್ಪ ಮೋರೆಯ ಮಂಗಳಮೂರ್ತಿ ಮೋರೆಯ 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 ಮೋರೆಯ.
ಸೊ ಜೆ ಪಿ ಪಾರ್ಕ್ ಅಂತ ಹೇಳಿದೆ ನೋಡಿ, ಅಲ್ಲೇ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಒಂದು ಸ್ಪೇಸ್ ಮಾಡಿದ್ದಾರೆ. ಟೆಂಪ್ರವರಿ ಪರ್ಪಸ್ಗೋಸ್ಕರ ಗಣೇಶನ ಬಿಡೋದಕ್ಕೆ ಅಂತಲೇ ಮಾಡಿರೋದು. ಸೊ ಗಣೇಶನ ಬಿಡೋಕ್ಕೆ ಮುಂಚೆ ಹೂವು, ಹಾರ, ನಾವೇನೇನು ಅಲಂಕಾರಕ್ಕೆ ಹಾಕಿರ್ತೀವಿ ನೋಡಿ, ಅದೆಲ್ಲ ತೆಗೆದ್ಬಿಟ್ಟು ಆಮೇಲೆ ಗಣೇಶನ ಮಾತ್ರ ಕೊಡಬೇಕಾಗತ್ತೆ. ಸೊ ಆವಾಗ ನೀರು ನೀಟಾಗಿರುತ್ತೆ, ಗಲೀಜಾಗಲ್ಲ ಅನ್ನೋ ಒಂದು ಪರ್ಪಸ್ಸಿಗೋಸ್ಕರ ಅದನ್ನು ಇನ್ಸ್ಟ್ರಕ್ಟ ಇನ್ಸ್ಟ್ರಕ್ಷನ್ ಅವರು ಮೊದಲೇ ಕೊಟ್ಟಿರ್ತಾರೆ. ಸೊ ಇಲ್ಲಿ ಬಂದಮೇಲೆ ಒಂದು ಸತಿ ಪೂಜೆ ಮಾಡಿಬಿಟ್ಟು ಇವಾಗ ನಾವು ಗಣೇಶನ ಬಿಡ್ತಾಯಿದ್ದೀವಿ. ಸೊ ಅಲ್ಲೇ ಒಂದು ಇಬ್ಬರು ಇರ್ತಾರೆ ಬಿಡೋದಕ್ಕೆ ಅಂದ್ಬಿಟ್ಟು. ನಾವು ಅಲ್ಲಿ ತೊಗೊಂಡೋಗಿ ಕೊಟ್ಟರೆ ಫ್ರೀ ಇದು, ಕಾಸೇನು ಕೊಡೋಂಗಿಲ್ಲ. ನಮ್ಗೆ ಇಷ್ಟ ಇದ್ದರೆ ನಾವು ಒಂದು ಐವತ್ತು ರೂಪಾಯಿನೋ ಎಷ್ಟೋ ಕೊಡ್ಬೋದು. ಸೊ ಇದಾದಮೇಲೆ ಪ್ರಸಾದ ತಂದಿದೆ ನೋಡಿ, ಅದನ್ನು ಕೂಡ ಎಲ್ಲರಿಗೂ ಕೊಟ್ಟು ಆಮೇಲೆ ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.